ನಾನು ಕೇಳಿದ್ದು ಫೆಬ್ರವರಿ ಮತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ದುಡ್ಡು ಇನ್ನೂವರೆಗೆ ಬಂದಿಲ್ಲ ಅಂತೇಳಿ. ಅದನ್ನ ಬಿಟ್ಟು ವಿಶ್ವದ ಹಿಡಿದು ಎಲ್ಲ ಹೇಳಿದ್ರು. ಅದ್ರ ಬಗ್ಗೆ ನಂದೇನು ಪ್ರಾಬ್ಲಮ್?
ಫೆಬ್ರವರಿ ಮತ್ತು ಮಾರ್ಚ್
ಫೆಬ್ರವರಿ ಇನ್ನೂವರೆಗೆ ಯಾಕೆ ಬಿಡುಗಡೆ ಆಗಿಲ್ಲ, ಅದನ್ನ ಸ್ಪಷ್ಟೀಕರಣ ಕೊಡ್ರಿ
ವರ್ಗೂ ಕ್ಲಿಯರ್ ಮಾಡಿದೀನಿ ಅಂತ ನಾನು, ನೀವು ಫೆಬ್ರವರಿ ಮಾರ್ಚ್ ಅಂತ ಹೇಳ್ತಾ ಇದ್ದೀರಾ ಮಾನ್ಯ ಸದಸ್ಯರೇ, ನಾನು ಹೇಳೋದ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಮೇಡಮ್. ನಾನು ಹೇಳ್ತಾ ಇರೋ
ಆಗಸ್ಟ್ ವರ್ಗುನು ಕ್ಲಿಯರ್ ಮಾಡಿದೀನಿ, ಫೆಬ್ರವರಿ ಮಾರ್ಚ್ ಹಿಡ್ಕೊಂಡು ಅಂತ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
ಹಾಗಾದ್ರೆ ಆಸ್ ಪರ್ my records ನಿಮ್ ಗ- ಸರ್ಕಾರ ಅಧಿಕಾರಿಗಳು ಕೊಟ್ಟಿದ್ರ ಪ್ರಕಾರ ಫೆಬ್ರವರಿ ಮಾರ್ಚ್ ಇನ್ನೂವರೆಗೆ ದುಡ್ಡು ಹಾಕಿಲ್ಲ.
ಗಂಭೀರ ವಿಚಾರ,
ನೀವು ಪದೇ ಪದೇ ಒಂದ್ ನಿಮಿಷ
ಅಲ್ಲಲ್ಲ ಮೇಡಮ್, ಮೇಡಮ್
ಗಂಭೀರವಾದ ವಿಚಾರ ಮಹೇಶ್
ಕೇಳಿಯಪ್ಪ, ಕೇಳಿ ಕೇಳಿ ಒಂಚೂರು ಕೇಳಿ.
ಬೆಲ್ಲ ಅದು ಅವ್ರ ಗಮನ ಸೆಳೀತಾರೆ. Why want to disturb?
ನೀವು Specific ಆಗಿ ಫೆಬ್ರವರಿ ಮಾರ್ಚ್ ಫೆಬ್ರವರಿ ಮಾರ್ಚ್ ಅಂತ ಹೇಳ್ತಾ ಇದ್ದೀರಿ.
ಅವ್ರ ಗಮನ ಸೆಳೀತಾರೆ ಅಲ್ಲಿ.
ಯಾಕಂದ್ರೆ ನೀವು ಎರಡು ತಿಂಗಳಿಗೆ ಬ್ಯಾಲೆನ್ಸ್ ಇಟ್ಟಿದ್ರು ಒಂದು, ಈಗ ಹೊಸದಾಗಿ ಈಗೇನು ಮೂರು ತಿಂಗಳಿಗೆ ಬ್ಯಾಲೆನ್ಸ್ ಐತಲ್ಲ ಈಗ ನಮ್ದು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಮೂರು ತಿಂಗಳು ಹಾಕಿಲ್ಲ. ಯಾಕೆ ಡಿಲೇ? ಏನು ಸರ್ಕಾರ ಹತ್ರ ದುಡ್ಡಿಲ್ವಾ? ಏನು ಸಮಸ್ಯೆ ಇದೆ? ಅದನ್ನೊಂದು ಸ್ವಲ್ಪ ಕ್ಲಾರಿಫಿಕೇಶನ್ ಮಾಡಿ
ನಾನು ಅನಗತ್ಯ ಬೇರೆದ್ನ ಮೈ ಮೇಲೆ ಎಳ್ಕೊಳ್ಬಾರ್ದು ಅಂತ ಸುಮ್ಮನೆ ಇದ್ದೆ. ಪದೇ ಪದೇ ಸದಸ್ಯರು ನನ್ನನ್ನು ಫೋರ್ಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ತಮ್ಮ ಲಾಡ್ಲಿ ಬೆಹನ ಏನಾಯ್ತು ಮಹಾರಾಷ್ಟ್ರದಲ್ಲಿ?
ಮೇಡಮ್. ನಾನು ಕೇಳ್ತಾ ಇರೋದು ಒನ್ ಮಿನಿಟ್, ಒನ್ ನಾ ಕರ್ನಾ ಒಬ್ಬ ಒಬ್ಬ ನಾ ಕರ್ನಾಟಕದ
ಅದ್ರ ಬಗ್ಗೆ ಏನಾದ್ರೂ ತಾವು ಅದ್ರ ಬಗ್ಗೆ ಏನಾದ್ರೂ ಗಮನ ಹರಿಸಿದ್ದೀರಾ? ನೋಡಿ,
ಆಯ್ತು,
ವಿಧಾನಸಭೆ ಸದಸ್ಯನಾಗಿ ನಿಮಗೆ ಕೇಳತ್ತೀನಿ.
ಅವ್ರು ಅವ್ರು ಕೇಳಿದ್ರೆ ನೀವು ಸುಮ್ಮನೆ ಇರ್ತೀರಾ?
ನನಗೆ ಲಾಡ್ಲಿ ಬಹನ ಬಗ್ಗೆ ನನಗೆ ಬೇಡ ಏನು.
ಅಲ್ಲಲ್ಲ, ಈಗ ನೋಡಿ ಇಟ್ಕೊಂಡು
ಆಯ್ತು, ಅದು ಅವ್ರು ಹೇಳಿದಲ್ಲ.
ಅಲ್ಲ, ನಾ ಕೇಳ್ತಾ ಇರೋ ಒಂದ್ ಮಿನಿಟ್ ಒಂದ್ ಮಿನಿಟ್ ಮೇಡಮ್, ನಾ ಕೇಳ್ತಾ ಇರೋದು ಕರ್ನಾಟಕ ವಿಧಾನಸಭೆ ಸದಸ್ಯನಾಗಿ ನಾನು ನಿಮಗೆ ಕೇಳತ್ತೀನಿ.
ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಲಾಡ್ಲಿ ಬೆಹನ ಯೋಜನೆ ಏನಾಯ್ತು? ನಾವು ಇವತ್ತು ಬೆಳಗಾವಿಯಲ್ಲಿ ಇದೀವಿ, ಪಕ್ಕದ ಮಹಾರಾಷ್ಟ್ರ.
ಮಹಾರಾಷ್ಟ್ರದ ವಿಧಾನಸಭೆ ನಾ ಕೇಳಾಕತ್ತಿಲ್ಲ. ನೀವು ಉತ್ತರ ಕೊಡ್ತಿಲ್ಲ, ಉತ್ತರ ಕೊಡಬೇಕಾಗಿದ್ದು ನೀವು.
ಏನಾಯ್ತು ಲಾಡ್ಲಿ ಬೆಹನ ಯೋಜನೆ?
ನಾನು
ಬರೀ ಇದು
ಇದು ಮಹಾರಾಷ್ಟ್ರದ
ಮಹಾರಾಷ್ಟ್ರದ ಕೇಳಾಕತ್ತಿಲ್ಲ,
ಇಲೆಕ್ಷನ್ ಜುಮ್ಲಾ ಅಂತ
ಸದನನ, ಕರ್ನಾಟಕದ
ನಾನು ಕರ್ನಾಟಕ
ತಿಳ್ಕೊಂಡಿದ್ದೀರಾ?
ಸದನನ?
ವಿಧಾನಸಭೆ ಶಾಸಕನಾಗಿ ನಿಮಗೆ ಕೇಳತ್ತೀನಿ.
ಇದು ಇಲೆಕ್ಷನ್ ಜುಮ್ಲಾ.
ಲಾಡ್ಲಿ ಬೇಡ ಇದ್ರೆ ನಾನು ಅಲ್ಲಿಗೆ
ಇಷ್ಟು ನನಗೆ ಇಷ್ಟು
ಈಗ
ನೋಡ್ತೇನೆ ಅದನ್ನ.
ನನಗೆ ಒಳಗೆ ಹಾಕಿ ನೀವು ಕೇಳಬೇಕಂತ ಸಂದರ್ಭದ ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು ನೀವು, ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು, ಈ ಯೋಜನೆಯನ್ನ ಬೀದಿ ಹಾದಿಯಲ್ಲಿ
ನೋಡಿ, ನೀವು ಅದನ್ನ ಇದನ್ನ ಕಂಪ್ಯಾರಿಸನ್ ಮಾಡ್ಬೇಡ್ರಿ. ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕಿಲ್ಲ? ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕ್ತಾ ಇಲ್ಲ? ಸರ್ಕಾರ ಕಡೆ ದುಡ್ಡು ಇಲ್ವಾ ಹಾಗಾದ್ರೆ? ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕ್ತಾ ಇಲ್ಲ ಹೇಳಿ ನೀವು ಈಗ ಅದಕ್ಕೆ.
ಆಯ್ತು,
ಈ ಯೋಜನೆ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳಿದಂತವ್ರು ಇವರು. ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು ನೀವು, ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು, ಈ ಯೋಜನೆಯನ್ನ ಬೀದಿ ಹಾದಿಯಲ್ಲಿ
ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕಿಲ್ಲ? ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕ್ತಾ ಇಲ್ಲ? ಸರ್ಕಾರ ಕಡೆ ದುಡ್ಡು ಇಲ್ವಾ ಹಾಗಾದ್ರೆ? ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕ್ತಾ ಇಲ್ಲ ಹೇಳಿ ನೀವು ಈಗ ಅದಕ್ಕೆ.
ಆಯ್ತು,
ಈ ಯೋಜನೆ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳಿದಂತವ್ರು ಇವರು.
ನೀವು ಇನ್ನೇನೋ ಬೇರೆ ರಾಜ್ಯದ ಹೇಳಕ್ ಹೋದ್ರೆ ನಾವು ಆ ರಾಜ್ಯದ ಹೇಳಕ್ ಹೋದ್ರೆ ನಿಮ್ಗೆ ಸಮಸ್ಯೆ ಆಗುತ್ತೆ. ಅದನ್ನ ಹೇಳ್ಬೇಡಿ. ಮೊನ್ನೆ ಮಹಾರಾಷ್ಟ್ರಕ್ಕೆ ಹೋಗಿ ಬಂದಿದ್ದಾರೆ ಡಿ ಕೆ ಶಿವಕುಮಾರ್ ಅವರು, ಇನ್ನೂ ಬೆಳಕು ಚೆಲ್ಬೋದು ಅದ್ರ ಬಗ್ಗೆ. ಈಗ ನೀವು ಮಾರ್ಚ್ ಮತ್ತು ಏಪ್ರಿಲ್ ಮಾತ್ರ ಹೇಳಿ ಸಾಕು.
ನೋಡಿ, ಅಲ್ಲಲ್ಲ, ಈ ಯೋಜನೆಯನ್ನ ಹಿಗ್ಗಾಮುಗ್ಗ ಬೀದಿಯಲ್ಲಿ ಹಾದಿಯಲ್ಲಿ ನೀವು ಈ ಯೋಜನೆ ಬಗ್ಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ಹಾಗಾಗ್ತಾ
ನೋಡಿ ಮಾನ್ಯ ಅಧ್ಯಕ್ಷ,
ಮೇಡಮ್ ಮೇಡಮ್ ಮೇಡಮ್
ಇಲ್ಲ ಅಂತ ಹೇಳಿದಂತವ್ರು
ಹಿಗ್ಗಾಮುಗ್ಗ ಇರೋದೆಲ್ಲ ಅಲ್ಲ.
ದಯವಿಟ್ಟು ಅಲ್ಲ,
ಆ
ಇವತ್ತು ನೀವು ಇವತ್ತು ನೀವು
ಉತ್ತರ ಕೊಡೋಕೆ ಉತ್ತರ ಕೊಡಕತ್ತಾರೆ ಮೇಡಮ್ ಅವರು.
ನೋಡಿ, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಚರ್ಚೆ ಇನ್ನೊಂದ್ಸಲ ತಗೊಳ್ಳಿ.
ಸ್ಪೆಸಿಫಿಕ್ ಆಗಿ ಏನಾಯ್ತು ಏನಾಯ್ತು ಅಂತ ಕೇಳ್ತಾ ಇದ್ದೀರಾ?
ಈಗ ಅವ್ರು ಹೇಳ್ತಾರೆ ಎರಡು ತಿಂಗಳು
ಅಲ್ಲ
ಬೇರೆ ಏನು ಕೇಳ್ತಾ ಇಲ್ಲ ಅವ್ರಿಗೆ.
ಸ್ಕಿಪ್ ಆಗಿದೆಯಲ್ಲ, ಅದ್ರ ಬಗ್ಗೆ ಹೇಳಿ.
ಅಲ್ಲ ರೀ, ನೀವೇ ಅಲ್ವಾ ಈ ವಿಚಾರವನ್ನ ಹೇಳಿದವರು?
ಅಲ್ಲ ಮಂತ್ರಿ
ಮಾಡಿ.
ನೀವೇ ಅಲ್ವಾ ಇದ್ರ ಬಗ್ಗೆ ಕ್ಲಾರಿಟಿಯನ್ನ ಹೇಳಿ ಅಂತಂದವರು?
ಎರಡು ತಿಂಗಳು ವಿಚಾರಕ್ಕೆ ಇಷ್ಟೊಂದು ನೀವು ಆಯ್ತು, ಮಾತಾಡ್ತಾರೆ ಚವಾಣ್ ಸಾಹೇಬ್ ಮಾತಾಡ್ತಾರೆ.
ನಿಮ್ ನಿಮ್ಮ ಬುಡಕ್ಕೆ ಏನಾದ್ರೂ ಬತ್ತಿ ಇಟ್ರೆ ನೀವೆಲ್ಲ ಹೀಗ್ ಬರ್ತೀರಾ?
ಗ್ಯಾರಂಟಿ ಗ್ಯಾರಂಟಿ ಯೋಜನೆಯನ್ನ ಸರಿಯಾಗಿ ಅನುಷ್ಠಾನ ಮಾಡಿ ಹೇಳ್ತಾ ಇದ್ದಾರೆ.
ಎಷ್ಟು ನಮ್ಮನ್ ಬೈ ಇದನ್ ಮಾಡ್ತೀರಾ? ಅದೆಲ್ಲ ನಾವು ಕೇಳ್ಬೇಕಾ?
ಏಯ್.
ಯೋಜನೆ ಯೋಜನೆ.
ಇಪ್ಪತ್ತೈದನೇ ವರ್ಷದ ಅಂದ್ರೆ ಇದೇ ವರ್ಷದಲ್ಲಿ ಇರ್ತಕ್ಕಂಥ ಫೆಬ್ರವರಿ ಮತ್ತು ಮಾರ್ಚ್ ಆ ಎರಡು ತಿಂಗಳ ಹಣ ಇನ್ನೂವರೆಗೆ ಯಾರಿಗೂ ಜಮೆ ಆಗಿಲ್ಲ. ಅದಕ್ಕೆ ಕಾರಣ ಏನು ಅನ್ನೋದು ಒಂದು ಸ್ವಲ್ಪ ಸ್ಪಷ್ಟೀಕರಣ ಕೊಟ್ಟರೆ ಸರಿಯಾಗುತ್ತೆ.
Gruhalakshmi ಯ ಫಲಾನುಭವಿಗಳಿಗೆ ಯಾವತ್ತಿನಿಂದ ಈ ಯೋಜನೆ ಶುರು ಆಯಿತು ಇಲ್ಲಿಯವರೆಗೆ ಸುಮಾರು ಐವತ್ನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನ gruhalakshmi ಯೋಜನೆಗೆ ನಾವು ದುಡ್ಡನ್ನ ಕೊಟ್ಟಿದ್ದೇವೆ.
ಅದು ಇಲ್ಲಿಯವರೆಗೆ ಇಪ್ಪತ್ತ್ಮೂರು ಕಂತನ್ನು ನಾನು ಮಾನ್ಯ ಸದಸ್ಯರಿಗೆ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಇಪ್ಪತ್ತ್ಮೂರು ಕಂತನ್ನು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರಿಗೆ, ಮನೆಯ ಯಜಮಾನಿಗಳಿಗೆ, ಅಂದರೆ ಒಬ್ಬೊಬ್ಬರಿಗೆ ನಲವತ್ತಾರು ಸಾವಿರ ರೂಪಾಯಿಗಳು, ಇಂಡಿವಿಜುವಲ್ ಒಬ್ಬೊಬ್ಬರಿಗೆ ಫಲಾನುಭವಿಗಳಿಗೆ ನಲವತ್ತಾರು ಸಾವಿರ ರೂಪಾಯಿಗಳನ್ನು ಇಲ್ಲಿಯವರೆಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಿದೆವು.
ನಾನು ಕೇಳಿದ್ದು ಫೆಬ್ರವರಿ ಮತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ದುಡ್ಡು ಇನ್ನೂವರೆಗೆ ಬಂದಿಲ್ಲ ಅಂತೇಳಿ. ಅದನ್ನ ಬಿಟ್ಟು ವಿಶ್ವದ ಹಿಡಿದು ಎಲ್ಲ ಹೇಳಿದ್ರು. ಅದ್ರ ಬಗ್ಗೆ ನಂದೇನು ಪ್ರಾಬ್ಲಮ್.
ಫೆಬ್ರವರಿ ಮತ್ತು ಮಾರ್ಚ್
ಫೆಬ್ರವರಿ ಇನ್ನೂವರೆಗೆ ಯಾಕೆ ಬಿಡುಗಡೆ ಆಗಿಲ್ಲ ಅದನ್ನ ಸ್ಪಷ್ಟೀಕರಣ ಕೊಡ್ರಿ.
ಮಾನ್ಯ ಸಭಾಧ್ಯಕ್ಷರೇ, ನಾನು ಈಗಲೇ ಸದಸ್ಯರ ಗಮನಕ್ಕೂ ತೆಗೆದುಕೊಂಡು ಬಂದಿದ್ದೀನಿ, ಸದನದ ಗಮನಕ್ಕೂ ತೆಗೆದುಕೊಂಡು ಬಂದಿದ್ದೀನಿ.
ಅಲ್ಲ, ಮತ್ತೆ ನಾಳೆ ಬೆಳಿಗ್ಗೆ ಆಫೀಸ್ ಕರೆದು ಹೇಳಿ.
ಇಲ್ಲಿಯವರೆಗೆ ಇಪ್ಪತ್ತ್ಮೂರು ಕಂತನ್ನು ಕ್ಲಿಯರ್ ಮಾಡಿದ್ದೀವಿ. ಆಗಸ್ಟ್ವರೆಗೂ ಕೂಡ ನಾವು ಹಣವನ್ನು ಹಾಕಿದ್ದೀವಿ ಅಂತ ನಾನು ಕ್ಲಿಯರ್ ಮಾಡಿದ್ದೀನಿ.
ಅವರೇ ಕೇಳಿದೆ ಲಾಸ್ಟ್ ಇಯರ್ದು ಮಾರ್ಚ್ ಮತ್ತು ಏಪ್ರಿಲ್ದು, ಮಾರ್ಚ್ ಮತ್ತು ಫೆಬ್ರವರಿ
ಅಲ್ಲ ಅಲ್ಲಲ್ಲ ಮೇಡಮ್ ಅವ್ರು, ಫೆಬ್ರವರಿ ಮತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಎರಡು ತಿಂಗಳದ ಹಣವನ್ನು ನೀವು ಇನ್ನೂ ಹಾಕಿಲ್ಲ.
ಲಾಸ್ಟ್ ಇಯರ್
ನಿಮ್ಮ ಆಫೀಸರ್ ಇದ್ದರೆ ದಯವಿಟ್ಟು ಕೇಳ್ರಿ, ಅವ್ರ ಪಾಪ ನಿಮಗೆ ಇನ್ಫಾರ್ಮೇಶನ್ ಸರಿ ಕೊಟ್ಟಾರಿಲ್ಲ ಗೊತ್ತಿಲ್ಲ, ಅವ್ರಿಗೆ ಒಂದ್ಸಲ ಎನ್ಕ್ವೈರಿ ಮಾಡಿರಿ.
ಯಾವ ಬ್ಯಾಂಕ್ ಆಯ್ತು, ನಾಳೆ ಎನ್ಕ್ವೈರಿ ಮಾಡಿ ರಿಪ್ಲೈ ಕೊಡ್ತಾರೆ.
ಆಗಸ್ಟ್ವರೆಗೂ ಕ್ಲಿಯರ್ ಮಾಡಿದ್ದೀನಿ ಅಂತ ನಾನು, ನೀವು ಫೆಬ್ರವರಿ ಮಾರ್ಚ್ ಅಂತ ಹೇಳ್ತಾ ಇದ್ದೀರಾ ಮಾನ್ಯ ಸದಸ್ಯರೇ, ನಾನು ಹೇಳೋದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಮೇಡಮ್ ನಾನು ಹೇಳ್ತಾ ಇರೋ
ಆಗಸ್ಟ್ವರೆಗೂ ಕ್ಲಿಯರ್ ಮಾಡಿದ್ದೀನಿ, ಫೆಬ್ರವರಿ ಮಾರ್ಚ್ ಹಿಡ್ಕೊಂಡು ಅಂತ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
ಹಾಗಾದ್ರೆ ಒನ್ ಮಿನಿಟ್ ಒನ್ ಮಿನಿಟ್ ನೀವು ಹೌಸ್ನಲ್ಲಿ ಉತ್ತರ ಕೊಡ್ತಾ ಇದ್ರಿ, ಫೆಬ್ರವರಿ ಮಾರ್ಚ್ ಹಾಕಿಲ್ಲ ಅಂತಂದ್ರೆ ಏನಂತ ಅದೊಂದ್ಸಲ ಹೇಳ್ಬಿಡ್ರಿ. ನೀವು ಹೇಳಾಕತ್ರಿ ಇಪ್ಪತ್ಮೂರು ತಿಂಗಳದ್ದು ಕೊಟ್ಟೇನಿ ಅಂತ, ಇಪ್ಪತ್ಮೂರು ಕಂತು ಕೊಟ್ಟೇನಿ ಅಂತ ಹೇಳತ್ರಿ. ಆಸ್ ಪರ್ my records ನಿಮ್ ಸರ್ಕಾರ ಅಧಿಕಾರಿಗಳು ಕೊಟ್ಟಿದ್ರ ಪ್ರಕಾರ ಫೆಬ್ರವರಿ ಮಾರ್ಚ್ ಇನ್ನೂವರೆಗೆ ದುಡ್ಡು ಹಾಕಿಲ್ಲ. ಬಟ್ ನೀವು ಇವಾಗ ಹೇಳ್ತಾ ಇದ್ರೆ ನಾವು ಹಾಕೇವಿ ಅಂತೇಳಿ ಇಪ್ಪತ್ಮೂರು ಕಂತು ಅಂತೇಳಿ. ಇನ್ನು ನೀವು August, September, October, November November mutton ಮೂರು ತಿಂಗಳದ್ದು ಬ್ಯಾಲೆನ್ಸ್ ಐತಿ. ಅದು ಮೂರು ತಿಂಗಳು ಯಾಕೆ ಬ್ಯಾಲೆನ್ಸ್ ಇಟ್ಟಿರಿ ಅನ್ನೋದು ಹೇಳ್ರಿ. ನೀವು ಹೇಳಿದ್ರೆ gruhalakshmi ಭಾಳ ಒಳ್ಳೇದೈತಿ, ಅದ್ರ ಬಗ್ಗೆ ನಮ್ಗೆ ಡಿಫರೆನ್ಸ್ ಆಫ್ ಒಪಿನಿಯನ್ ಇಲ್ಲ ಸರ್.
ಈಗ ಮಹೇಶ್ ನೀವು ಗಮನ ಸೆಳೆದಿದ್ದೀರಿ, ಉತ್ತರ ಕೊಡ್ತಾರೆ ಅವರು.
ಒನ್ ಸೆಕೆಂಡ್ ಸರ್, ಅಲ್ಲ ಒನ್ ಸೆಕೆಂಡ್ ಸರ್, ನಾನು ಕೇಳಾಕತ್ತೀನಿ, ಅದನ್ನ ಕೇಳತ್ತೀನಿ.
ಅದೇ ನೀವು ಯಾವುದು ಗಮನ ಸೆಳೆದ ಅದ್ರ ಬಗ್ಗೆ ಕೇಳಿ.
ಹೇಳಿ ಮೇಡಮ್, ಅದನ್ನೇ ಫೆಬ್ರವರಿ ಮಾರ್ಚ್ ಯಾಕೆ ಹಾಕಿಲ್ಲ ದುಡ್ಡು ಹೇಳ್ರಿ.
ನೋಡಿ, ನಾನು ಮಾನ್ಯ ಸದಸ್ಯರ ಗಮನಕ್ಕೆ ತೆಗೆದುಕೊಂಡು ಬರಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ. ನಾವು ಪ್ರತಿ ತಿಂಗಳು ಕೂಡ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಫೈಲನ್ನು ಕಳಿಸಿರ್ತೀವಿ. ಭಾಳಷ್ಟು ಶ್ರದ್ಧೆಯಿಂದ ಈ ಡಿಪಾರ್ಟ್ಮೆಂಟ್ನ ಜವಾಬ್ದಾರಿ ತೆಗೆದುಕೊಂಡಾಗಿನಿಂದ ಇಲ್ಲಿಯವರೆಗೆ ಯಾವುದೇ ಒಂದು ಗುರುತರವಾದಂಥ ಆಪಾದನೆ ಇಲ್ಲದಂತೆ ಬಹಳಷ್ಟು ಚೆನ್ನಾಗಿ ನಿಭಾಯಿಸ್ಕೊಂಡು ಇಲ್ಲಿಯವರೆಗೆ ಬಂದಿದ್ದೀನಿ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಯಾವಾಗ ಯಾವಾಗ ಕ್ಲಿಯರ್ ಮಾಡುತ್ತೋ ಆವಾಗ ಆವಾಗ ದುಡ್ಡನ್ನು ನಾವು ಒಂದು ಗಂಟೆ ಒಂದು ಗಳಿಗೆಯನ್ನು ನಾವು ವೇಸ್ಟ್ ಮಾಡದೆ ನಾವು ದುಡ್ಡನ್ನು ಹಾಕ್ತೀವಿ. ಇಷ್ಟು ನಾನು ಸದಸ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಅಲ್ಲ, ಬಹಳ ಗಂಭೀರ ವಿಚಾರ,
ನೀವು ಪದೇ ಪದೇ ಒಂದ್ ನಿಮಿಷ
ಅಲ್ಲಲ್ಲ ಮೇಡಮ್ ಮೇಡಮ್
ಗಂಭೀರವಾದ ವಿಚಾರ ಮಹೇಶ್
ಕೇಳಿಯಪ್ಪ, ಕೇಳಿ ಕೇಳಿ
ಎಲ್ಲ ಅವ್ರು ಅವ್ರು ಗಮನ
ಕೇಳ್ತಿದ್ದಾರೆ.
ಒಂಚೂರು ಕೇಳಿ.
ಸೆಳೀತಾರೆ. Why want to disturb?
ನೀವು Specific ಆಗಿ ಫೆಬ್ರವರಿ ಮಾರ್ಚ್ ಫೆಬ್ರವರಿ ಮಾರ್ಚ್ ಅಂತ ಹೇಳ್ತಾ ಇದ್ದೀರಿ.
ಅವ್ರು ಗಮನ ಸೆಳೀತಾರಲ್ಲಿ.
ಫೈನಾನ್ಸ್ ಡಿಪಾರ್ಟ್ಮೆಂಟ್ ಎಲ್ಲಿದೆ ಹಾಗಾದ್ರೆ?
ಅದನ್ನೇ ನಾನು ಹೇಳ್ತೇನೆ, ಯಾವಾಗ ಯಾವಾಗ ಫೈನಾನ್ಸ್ ಡಿಪಾರ್ಟ್ಮೆಂಟು ನಮಗೆ ಕೊಡ್ತಾರೆ, ಒಂದು ನಿಮಿಷ ಒಂದು ಗಳಿಗೆ ನಾವು ತಡ ಮಾಡದೆ ನಾವು ದುಡ್ಡನ್ನು ಹಾಕಿದೀವಿ ಹಾಕ್ತೀವಿ ಅಂತಾನೆ ತಮಗೆ ಹೇಳ್ತಾ ಇದ್ದೀನಿ. ಇದಕ್ಕಿಂತ ಇನ್ನೇನು ಹೇಳಿ ನಾನು?
ಮೇಡಮ್ ನಾನು ಹೇಳೋದು ಒಂದ್ಸಲ ಅರ್ಥ ಮಾಡ್ಕೊಳ್ರಿ.
ಫೆಬ್ರವರಿ ಮಾರ್ಚ್ ಹಾಕಿದೆ, ಏಪ್ರಿಲ್ ಮೇ ಜೂನ್ ಜುಲೈ ನೀವು ಹಾಕಿದ್ರಿ ದುಡ್ಡು, ಅದ್ರ ಬಗ್ಗೆ ನನ್ನ ಕ್ವಶನ್ ಇಲ್ಲ. ಯಾಕಂದ್ರೆ ನೀವು ಎರಡು ತಿಂಗಳಿಗೆ ಬ್ಯಾಲೆನ್ಸ್ ಇಟ್ಟಿದ್ರು ಒಂದು, ಈಗ ಹೊಸದಾಗಿ ಈಗೇನು ಮೂರು ತಿಂಗಳಿಗೆ ಬ್ಯಾಲೆನ್ಸ್ ಐತಲ್ಲ ಈಗ ನಮ್ದು ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರ್ ಮೂರು ತಿಂಗಳು ಹಾಕಿಲ್ಲ, ಯಾಕೆ ಡಿಲೇ? ಏನು ಸರ್ಕಾರ ಹತ್ರ ದುಡ್ಡಿಲ್ವಾ? ಏನು ಸಮಸ್ಯೆ ಇದೆ? ಅದನ್ನೊಂದು ಸ್ವಲ್ಪ ಕ್ಲಾರಿಫಿಕೇಶನ್ ಮಾಡಿ.
ನಾನು ಇಲ್ಲಿಯವರೆಗೆ ಬೇರೆ ರಾಜ್ಯದ ಬಗ್ಗೆ ಮಾತನಾಡಬಾರ್ದು ಅಂತ ನಾನು ಸುಮ್ಮನೆ ಇದ್ದೆ.
ಎನ್ಕ್ವೈರಿ ಮಾಡಿ ಹೇಳಿ.
ನಾನು ಅನಗತ್ಯ ಬೇರೆದನ್ನ ಮೈ ಮೇಲೆ ಎಳ್ಕೊಳ್ಬಾರ್ದು ಅಂತ ಸುಮ್ಮನೆ ಇದ್ದೆ. ಪದೇ ಪದೇ ಸದಸ್ಯರು ನನ್ನನ್ನು ಫೋರ್ಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ತಮ್ಮ ಲಾಡ್ಲಿ ಬೆಹನ ಏನಾಯ್ತು ಮಹಾರಾಷ್ಟ್ರದಲ್ಲಿ? ಅದ್ರ ಬಗ್ಗೆ ಏನಾದ್ರೂ ತಾವು ಅದ್ರ ಬಗ್ಗೆ ಏನಾದ್ರೂ ಗಮನ ಹರಿಸಿದ್ದೀರಾ?
ಮೇಡಮ್, ನಾನು ಕೇಳ್ತಾ ಇರೋದು ಒನ್ ಮಿನಿಟ್, ನಾ ಕರ್ನಾ ಒಂದು ಒಬ್ಬ ನಾ ಕರ್ನಾಟಕದ
ನೋಡಿ,
ಆಯ್ತು,
ವಿಧಾನಸಭೆ ಸದಸ್ಯನಾಗಿ ನಿಮಗೆ ಕೇಳತ್ತೀನಿ, ನನಗೆ ಲಾಡ್ಲಿ ಬಹನ ಬಗ್ಗೆ ನನಗೆ ಬೇಡ ಏನು
ಅವ್ರು ಅವ್ರು ಕೇಳಿದ್ರೆ ನೀವು ಸುಮ್ಮನೆ ಇರ್ತೀರಾ? ಅಲ್ಲಲ್ಲ, ಈಗ ನೋಡಿ ಇಲ್ವಲ್ಲ,
ಆಯ್ತು, ಅದು ಅವ್ರು ಹೇಳಿದಲ್ಲ.
ಅಲ್ಲಲ್ಲ, ನಾ ಕೇಳ್ತಾ ಒಂದ್ ಮಿನಿಟ್ ಒಂದ್ ಮಿನಿಟ್ ಮೇಡಮ್, ನಾ ಕೇಳ್ತಾ ಇರೋದು ಕರ್ನಾಟಕ ವಿಧಾನಸಭೆ ಸದಸ್ಯನಾಗಿ ನಾನು ನಿಮಗೆ ಕೇಳತ್ತೀನಿ, ಮಹಾರಾಷ್ಟ್ರದ ವಿಧಾನಸಭೆ ನಾ ಕೇಳಾಕತ್ತಿಲ್ಲ.
ನಾನ್ ಪದೇ ಪದೇ ಹೇಳ್ತಾ ಇದ್ದೀನಿ, ಲಾಡ್ಲಿ ಬೆಹನ ಯೋಜನೆ ಏನಾಯ್ತು? ನಾವು ಇವತ್ತು ಬೆಳಗಾವಿಯಲ್ಲಿ ಇದೀವಿ, ಪಕ್ಕದ ಮಹಾರಾಷ್ಟ್ರ.
ನೀವು ಉತ್ತರ ಕೊಡ್ರಿಲ್ಲ, ಉತ್ತರ ಕೊಡಬೇಕಾಗಿದ್ದು ನೀವು.
ಏನಾಯ್ತು ಲಾಡ್ಲಿ ಬೆಹನ ಯೋಜನೆ? ಬರೀ ಇದು
ನಾನು ಮಹಾರಾಷ್ಟ್ರದ ಕೇಳಾಕತ್ತಿಲ್ಲ,
ಇದು ಮಹಾರಾಷ್ಟ್ರದ ಸದನನ,
ಇಲೆಕ್ಷನ್ ಜುಮ್ಲಾ ಅಂತ
ನಾನು
ಕರ್ನಾಟಕದ
ತಿಳ್ಕೊಂಡ್ಬಿಟ್ಟಿದ್ದೀರಾ?
ಕರ್ನಾಟಕ ವಿಧಾನಸಭೆ
ಸದನನ?
ಇದು ಇಲೆಕ್ಷನ್ ಜುಮ್ಲಾ.
ಶಾಸಕನಾಗಿ ನಿಮಗೆ ಕೇಳತ್ತೀನಿ. ಲಾಡ್ಲಿ ಬಹನ ಇದ್ರೆ ಅಲ್ಲಿ
ಇಷ್ಟು ನನಗೆ
ಈಗ
ನೋಡ್ತೇನೆ ಅದನ್ನ.
ಇಷ್ಟು ನನಗೆ ಒಳಗೆ ಹತ್ತಿಟ್ಟು ಕೇಳಬೇಕಂತ ಸಂದರ್ಭದಲ್ಲಿ
ನೋಡಿ, ನೀವು ಅದನ್ನ ಇದನ್ನ ಕಂಪ್ಯಾರಿಸನ್ ಮಾಡ್ಬೇಡ್ರಿ.
ಆಯ್ತು
ನಾನು ನಾನು
ನಿಮ್ಮ ಲಾಡ್ಲಿ ಬೆಹನ ಏನಾಯ್ತು ಮಹಾರಾಷ್ಟ್ರದಲ್ಲಿ?
ಅಲ್ಲಲ್ಲ ಅಲ್ಲ ಸಚಿವರೇ, ನಾನು ಕೇಳಾಕತ್ತಿದ್ದು ನೋಡಿ, ನಾನು ಪೂರ್ವ ಕೇಳಿದ್ರೆ ನೀವು ಉತ್ತರ ಅಂತ ಹೇಳ್ಬೇಡ್ರಿ ಆನ್ಸರ್.
ಕರ್ನಾಟಕವನ್ನ ಕಾಪಿ ಮಾಡ್ಕೊಂಡು ನೀವು ಅಲ್ಲಿ ಅನೌನ್ಸ್ ಮಾಡಿದ್ರಿ, ಇಲೆಕ್ಷನ್ ಗೆದ್ರಿ. ಆ ಯೋಜನೆ ಎಲ್ಲಿಗೆ ಬಂತು? ಎಷ್ಟು ಕಂತನ್ನ ಹಾಕಿದಿರಾ?
ನೇರವಾಗಿ ಫೆಬ್ರವರಿ
ನೋಡಿ, ನಾನು ನಿಮಗೆ
ಎಷ್ಟು ದುಡ್ಡನ್ನ
ಮಾರ್ಚ್ ಹೇಳ್ತಾರೆ ಅವರು, ಈ ಬಗ್ಗೆ ಹೇಳ್ತಾ ಇಲ್ಲ.
ಸ್ಪಷ್ಟವಾಗಿ ಕೇಳಾಕತ್ತೀನಿ.
ಕೊಟ್ಟಿದ್ದೀರಾ? ನಾಲ್ ಆರ್ ಅಲ್ಲಲ್ಲ ನಾಲ್ಕು ತಿಂಗಳ ಹಣವನ್ನ ಸರ್, ಇಲೆಕ್ಷನ್ ಬರುತ್ತೆ ಅಂತ ಹೇಳಿ ಅಧ್ಯಕ್ಷರೇ, ನಾಲ್ಕು ತಿಂಗಳ ಹಣವನ್ನ ಮುಂಗಡವಾಗಿ ಪಾವತಿ ಮಾಡಿದ್ರಿ ಇವರು ಮಹಾರಾಷ್ಟ್ರದಲ್ಲಿ.
ಮಹೇಶ್ ಮಂತ್ರಿಗಳೇ,
ಇವ್ರದೇ ಸರ್ಕಾರ ಇದೆ. ಈಗ ಎಲ್ಲಿಗೆ ಬಂದಿದೆ? ಎಷ್ಟು ಕುಂಠಿತ ನಡೀತಾ ಇದೆ? ಎಷ್ಟು ಹಣ ಹಾಕಿದ್ದಾರೆ?
ರಿಪ್ಲೈ ಕೊಡ್ರಿ, ಮಹಾರಾಷ್ಟ್ರ ಹೇಳ್ತೀರಿ.
ಏನಾದ್ರೂ ಅದ್ರ ಬಗ್ಗೆ ಇದೆಯಾ? ಅದ್ರ ಬಗ್ಗೆ ಏನಾದ್ರೂ ಇವ್ರ ಹತ್ರ ಮಾಹಿತಿ ಇದೆಯಾ?
ಅಲ್ಲಲ್ಲ, ಒಂದ್ ಮಿನಿಟ್,
ಆಯ್ತು.
ಹೇಳಿ.
ನಾನು ಮೇಡಮ್ ಮೇಡಮ್
ಫೆಬ್ರವರಿ
ಈಗ
ದಯವಿಟ್ಟು ನಿಮ್ಮ
ಮತ್ತೆ ಹಾಕಿಲ್ಲ ಹೇಳ್ರಿ.
ನೀವು ಇಷ್ಟು
ಅಧಿಕಾರಿಗಳ ಕಡೆ ಸ್ವಲ್ಪ
ಆಯ್ತು, ಈಗ ಅಲ್ಲಿ
ಸ್ಪೆಸಿಫಿಕ್ ಆಗಿ ನನ್ನನ್ನ
ಸರಿಯಾಗಿ ಉತ್ತರ ತಗೊಂಡು
ಯಾಕೆ
ಕೇಳ್ತಾ
ಆನ್ಸರ್
ಇದೆಯಲ್ಲ,
ಇದ್ದೀರಾ?
ನನಗೆ.
ಈ ಯೋಜನೆಯಿಂದ ರಾಜ್ಯದ ಮಹಿಳೆಯರಿಗೆ ಎಷ್ಟೊಂದು ಅನುಕೂಲ ಆಗಿದೆ ಅನ್ನೋದ್ರ ಬಗ್ಗೆ ಏನಾದ್ರೂ ನೀವು ನೋಡಿದೀರಾ, ತಿಳ್ಕೊಂಡಿದ್ದೀರಾ?
ನೀವು ಅವ್ರ ಕಡೆ ಸರಿಯಾಗಿ ಉತ್ತರ ತಗೊಂಡು ಆನ್ಸರ್ ಕೊಡಿ ನನಗೆ. ನೋಡ್ರಿ, ಒಂದ್ ಮಿನಿಟ್, ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕಿಲ್ಲ?
ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು ನೀವು, ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು, ಈ
ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕ್ತಾ ಇಲ್ಲ? ಸರ್ಕಾರ ಕಡೆ ದುಡ್ಡು ಇಲ್ವಾ ಹಾಗಾದ್ರೆ? ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕ್ತಾ ಇಲ್ಲ
ಇಲ್ಲ,
ಯೋಜನೆಯನ್ನ ಬೀದಿ
ಹೇಳಿ ನೀವು ಈಗ ಅದಕ್ಕೆ.
ಕ್ವಶನ್ ಹಾಕ್ಬಾರ್ದು ಸಭಾಧ್ಯಕ್ಷರೇ,
ಹಾದಿಯಲ್ಲಿ ಈ ಯೋಜನೆ ಅಭಿವೃದ್ಧಿ ಆಗ್ತಾ
ಆಯ್ತು.
ಇಂಥದ್ದೇ ಕ್ವಶನ್
ಇಲ್ಲ ಅಂತ
ಈಗ
ಹಾಕ್ಬಾರ್ದು.
ಹೇಳಿದಂತವ್ರು ಇವರು.
ಈಗ
ಅಲ್ಲಲ್ಲ, ನೀವು
ಇವತ್ತು ಇವರಿಗೆ ಬಹಳಷ್ಟು ಒಮ್ಮಿಂದ ಒಮ್ಮೆಲೆ ಕಾಳಜಿ ಬಂದ್ಬಿಡ್ತಾ ಮಹಿಳೆಯರ ಮೇಲೆ, ಈ ಯೋಜನೆ ಮೇಲೆ ಪ್ರೀತಿ ಬಂದ್ಬಿಡ್ತಾ ಇವತ್ತು.
ಈಗ ಈಗ ಫೆಬ್ರವರಿ
ನೋಡಿ,
ಎಷ್ಟೊಂದು ಸ್ಪೆಸಿಫಿಕ್ ಆಗಿ ಕೇಳ್ತಾ
ಮತ್ತು ಮಾರ್ಚ್ ಬಗ್ಗೆ ಕೇಳ್ತಿದ್ದಾರೆ.
ನಾನು ಪ್ರೀತಿ ಬಂದಿಲ್ಲ, ಒಂದ್ ಮಿನಿಟ್ ಕೇಳ್ರಿ, ನಾನು ಪ್ರೀತಿ ಬಗ್ಗೆ ಮಾತಾಡಕತ್ತಿಲ್ಲ.
ಇದ್ದೀರಲ್ಲ. ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು ನೀವು,
ನಾನ್ ಕೇಳ್ತಾ ಇರೋದು ಮೇಡಮ್ ನಿಮ್ಗೆ, ನೀವೇನ್ ಮಾತು ಕೊಟ್ಟಿರಿ ಅದನ್ನ ನಡೆಸ್ಕೊಡ್ರಿ ಅಂತ ಕೇಳತ್ತೀವಿ.
ನೀವು ವಿರೋಧ ಮಾಡಿದಂತವ್ರ ಅಲ್ವಾ?
ಎಡಿಷನಲ್ ಏನು ಕೇಳಕತ್ತಿಲ್ಲ ನಿಮ್ಗೆ.
ಹೆಂಗೆ ಅಚಾನಕ್ ಆಗಿ ರಾತ್ರೋರಾತ್ರಿ ಈ ಯೋಜನೆ
ನಂದು ಬಹಳ ಸ್ಪಷ್ಟತೆ ಐತಿ.
ಆಯ್ತು
ಮೇಲೆ ತಮ್ಗೆ ಪ್ರೀತಿ ಬರ್ಲಿಕ್ಕೆ ಕಾರಣ ಏನು?
ನೀವು ಇದು ಮೂರ್ ತಿಂಗಳಾಯ್ತು, ಯಾಕೆ ದುಡ್ಡು ಹಾಕ್ತಾ ಇಲ್ಲ? ಏನ್ ಸಮಸ್ಯೆ?
ನಾನೇನ್ ಹೇಳ್ತಾ ಇದ್ದೀನಿ
ಫೆಬ್ರ
ಸರ್ಕಾರ ಕಡೆ ಹಣಕಾಸಿನ ಕೊರತೆ ಐತೆ, ಏನಾದ್ರೂ ತೊಂದರೆ ಐತಾ?
ನಿಮ್ಗೆ ನೋಡಿ, ಸರ್ಕಾರ ಸರ್ಕಾರ ನೋಡಿ, ನಾನು ಅದನ್ನೇ ಹೇಳ್ತಾ ಇದ್ದೀನಿ,
ಅದನ್ನ ಕ್ಲಾರಿಫಿಕೇಶನ್ ಮಾಡ್ರಿ. ಈಗ
ಪರ್ಟಿ
ಮಹೇಶ್
ನೀವು
ಪರ್ಟಿಕ್ಯುಲರ್ ಆಗಿ
ಹಣಕಾಸಿನ ಕಡೆ ತೊಂದರೆ ಇದ್ರೆ ಹೇಳ್ರಿ, ನಮ್ ಕಡೆ
ನೀವು ಅದು
ಹೇಳ್ತಾ ಇದಾರೆ ಅವರು,
ಸರ್ಕಾರ ಕಡೆ
ನನ್ನನ್ನು ಅರ್ಥನೇ
ಇವರೇ
ದುಡ್ಡಿಲ್ಲಪ್ಪ,
ಮಾಡ್ಕೊಳ್ತಾ ಇಲ್ಲ,
ಪರ್ಟಿಕ್ಯುಲರ್ ಆಗಿ
ಬಂದ್ಮೇಲೆ ಹಾಕ್ತೇವೆ ಅಂತ
ನನ್ನನ್ನು
ಹೇಳ್ತಾ ಇದ್ದಾರೆ
ಹೇಳ್ರಿ.
ನೀವು ಅರ್ಥನೇ
ಮಾರ್ಚ್,
ಶ್ರೀನಿವಾಸ್
ಮಾಡ್ಕೊಳ್ತಾ ಇಲ್ಲ.
ಫೆಬ್ರವರಿ ಮಾರ್ಚ್ ಉಲ್ಲೇಖ ಮಾಡ್ಯಾರ ಅವರು.
ಶಿವ ಶೆಟ್ಟಿ, ಈಗ ಒಂದ್ ಒಂದ್ ಸೆಕೆಂಡ್, ಮಹೇಶ್ ತೆಂಡೂಲ್ಕರ್
ಅಲ್ಲ ಪಾಪ ಮಂತ್ರಿಗಳು ಹೇಳ್ತಿದ್ದಾರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ರೊಕ್ಕ ಕೊಡ್ತಾ ಇಲ್ಲ ಅಂತೇಳಿ.
ಫೆಬ್ರವರಿ ಮಾರ್ಚ್ ಬಂದಿಲ್ಲ.
ಒಂದ್ ಸೆಕೆಂಡ್.
ಸಹಾಯ ಮಾಡ್ರಿ ಬೇರೆಯವರು. ಅವ್ರ ಮಂತ್ರಿಗಳಿಗೆ ಯಾರು ಫೈನಾನ್ಸ್ ಡಿಪಾರ್ಟ್ಮೆಂಟ್ ರೊಕ್ಕ ಕೊಡ್ತಾ ಇಲ್ಲ.
ಆಯ್ತು, ಒಂದ್ ಸೆಕೆಂಡ್, ಯಾಕೆ ಚರ್ಚೆ ಮಾಡ್ತೀರಿ?
ಅವ್ರು ಹೇಳ್ತಾ ಇದ್ದಾರೆ ನನಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ರೊಕ್ಕ ಕೊಡ್ತಾ ಇಲ್ಲ, ಫೈನಾನ್ಸ್ ಡಿಪಾರ್ಟ್ಮೆಂಟ್
ಒಂದ್ ನಿಮಿಷ ಒಂದ್ ನಿಮಿಷ ನಿಮಿಷ ಬೆಲ್ಲ ಬೆಲ್ಲ
ಆಯ್ತು,
ದುಡ್ಡಿಲ್ಲ ಹಾಗಾಗಿ ಅಂತ ಅವ್ರು ಮಂತ್ರಿಗಳು ಹೇಳ್ತಾರೆ.
ಬೆಲ್ಲ.
ಪಾಪ ಸಹಾಯ ಮಾಡ್ರಿ,
ಈಗ ಇಲ್ಲ, ಕನ್ಫ್ಯೂಷನ್ ಬೇಡ.
ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ ನಿಮಿಷ ಸರ್, ಒಂದ್ ನಿಮಿಷ ನಿಮಿಷ
ಸಹಾಯ ಮಾಡ್ರಿ.
ಗಮನ ಸೆಳೀತಿದ್ದಾರೆ, ಮಾತಾಡ್ಲಿಕ್ಕೆ
ಒಂದ್ ನಿಮಿಷ. ಮಾನ್ಯ ಅಧ್ಯಕ್ಷ,
ನೀವು ಗಮನ ಸೆಳೆಸಿ ಯಾಕೆ ಎದ್ದು
ಆಗ್ತಾ ಇಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ ಮಾನ್ಯ ಅಧ್ಯಕ್ಷರೇ, ಸುಮ್ನೆ ಮಾನ್ಯ ಅಧ್ಯಕ್ಷರೇ, ಇದರಲ್ಲಿ ರಾಜಕಾರಣ ಬೆರೆಸಬೇಡಿ.
ಮಾತಾಡ್ತೀರಲ್ಲ ರೀ? ಅದು ಒಂದ್ ಸೆಕೆಂಡ್, ಚರ್ಚೆ ಬೇಡ ಈಗ. ಸಮೃದ್ಧಿ ಜಮನಾಥ್
ಮಹೇಶ್ ತೆಂಗಿನಕಾಯಿ ಹೇಳಿದ್ದೇನು ಅಂತ ಕೇಳಿದ್ರೆ, ನೀವು ಆನ್ಸರ್ ಮಾಡಿದ್ದೇನು ಮಾನ್ಯ ಸಚಿವರೇ? ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟಿನ ತನಕ ನಾವು ಕೊಟ್ಟಿದೀವಿ ಅಂತ ನೀವು ಹೇಳಿದ್ರಿ. I agree, ನೀವು ಸದನದಲ್ಲಿ ಒಪ್ಕೊಂಡಿದ್ದೀರಿ. ಅವ್ರು ಹೇಳ್ತಾ ಇರೋದು ಆಗಸ್ಟ್ ತನಕ ಕೊಟ್ಟಿದ್ದೀರಿ ನೀವು ಹೇಳ್ತಾ ಇದ್ದೀರಿ, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ನಿಮಗೆ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಆ ಎರಡು ತಿಂಗಳು ಕ್ಲಾರಿಫೈ ಮಾಡಿ. ಮುಂದಿನ ಮೂರು ತಿಂಗಳಲ್ಲಿ ಆಗಿಲ್ಲ ಅನ್ನೋ ನಮ್ಗೆ ಗೊತ್ತಿದೆ. ಆ ಎರಡು ತಿಂಗಳಲ್ಲಿ ಬಿಟ್ಟೋಗಿದ್ಯಾ ಅನ್ನೋದನ್ನ ಕ್ಲಾರಿಫೈ ಮಾಡಿದ್ರೆ ಆಯ್ತಷ್ಟೇ. ನೀವು ಇನ್ನೇನೋ ಬೇರೆ ರಾಜ್ಯದ ಹೇಳಕ್ ಹೋದ್ರೆ ನಾವು ಆ ರಾಜ್ಯದ ಹೇಳಕ್ ಹೋದ್ರೆ ನಿಮ್ಗೆ ಸಮಸ್ಯೆ ಆಗುತ್ತೆ. ಅದನ್ನ ಹೇಳ್ಬೇಡಿ. ಮೊನ್ನೆ ಮಹಾರಾಷ್ಟ್ರಕ್ಕೆ ಹೋಗಿ ಬಂದಿದ್ದಾರೆ ಡಿ ಕೆ ಶಿವಕುಮಾರ್ ಅವರು, ಇನ್ನೂ ಬೆಳಕು ಚೆಲ್ಬೋದು ಅದ್ರ ಬಗ್ಗೆ. ಈಗ ನೀವು ಮಾರ್ಚ್ ಮತ್ತು ಏಪ್ರಿಲ್ ಮಾತ್ರ ಹೇಳಿ ಸಾಕು.
ನೋಡಿ, ಅಲ್ಲಲ್ಲ, ಈ ಯೋಜನೆಯನ್ನ ಹಿಗ್ಗಾಮುಗ್ಗ ಬೀದಿಯಲ್ಲಿ ಹಾದಿಯಲ್ಲಿ ನೀವು ಈ ಯೋಜನೆ ಬಗ್ಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ಹಾಗಾಗ್ತಾ
ನೋಡಿ ಮಾನ್ಯ ಅಧ್ಯಕ್ಷ,
ಮೇಡಮ್ ಮೇಡಮ್ ಮೇಡಮ್
ಇಲ್ಲ ಅಂತ ಹೇಳುವಂತವ್ರು
ಹಿಗ್ಗಾಮುಗ್ಗ ಅವೆಲ್ಲ ಅಲ್ಲ.
ಆ
ಇವತ್ತು ನೀವು ಇವತ್ತು ನೀವು
ಬಾಕಿ ನೋಡಿ, ಗ್ಯಾರಂಟಿ
ಉತ್ತರ ಕೊಡಕತ್ತಾರ ಮೇಡಮ್ ಅವರು.
ಸ್ಪೆಸಿಫಿಕ್ ಆಗಿ ಏನಾಯ್ತು ಏನಾಯ್ತು ಅಂತ ಕೇಳ್ತಾ ಇದ್ದೀರಾ?
ಯೋಜನೆಗಳ ಬಗ್ಗೆ ಚರ್ಚೆ ಇನ್ನೊಂದು ತಗೊಳ್ಳಿ. ಈಗ ಅವ್ರು ಹೇಳ್ತಾರೆ ಎರಡು ತಿಂಗಳು ಸ್ಕಿಪ್
ಅಲ್ಲ ಅಲ್ಲ
ಬೇರೆ ಏನು ಕೇಳ್ತಾ ಇಲ್ಲ ಅವ್ರಿಗೆ.
ಆಗಿದೆಯಲ್ಲ, ಅದ್ರ ಬಗ್ಗೆ ಹೇಳಿ.
ರೀ, ನೀವೇ ಅಲ್ವಾ ಇದ್ರ ಬಗ್ಗೆ ಹೇಳಿದವರು,
ಅಲ್ಲ ಮಂತ್ರಿಗಳು ಈಗ
ಮಾಡ್ದಲೆ ಎರಡ್ ತಿಂಗಳು ವಿಚಾರಕ್ಕೆ ಇಷ್ಟೊಂದು ನೀವು
ನೀವೇ ಅಲ್ವಾ ಇದ್ರ ಬಗ್ಗೆ ಕ್ಲಾರಿಟಿಯನ್ನ ಹೇಳಿ ಅಂತ ಅಂದವರು?
ಆಯ್ತು ಮಾತಾಡ್ತಾರೆ,
ಆಕ್ರೋಶ ತೋರಿಸ್ತೀರಲ್ಲ ಹೆಂಗೆ?
ನಿಮ್ಮ ಬುಡಕ್ಕೆ ಏನಾದ್ರೂ ಬತ್ತಿ ಇಟ್ರೆ
ಚವಾಣ್ ಸಾಹೇಬ್ ಮಾತಾಡ್ತಾರೆ.
ಗ್ಯಾರಂಟಿ ಗ್ಯಾರಂಟಿ ಯೋಜನೆಯನ್ನ ಸರಿಯಾಗಿ ಅನುಷ್ಠಾನ ಮಾಡಿ ಹೇಳ್ತಾ ಇದ್ದಾರೆ.
ನೀವೆಲ್ಲ ಹೀಗ್ ಬರ್ತೀರಾ? ಯಾಕೆ ಎಷ್ಟು ನಮ್ಮನ್ ಬೈ ಇದನ್ ಮಾಡ್ತೀರಾ?
ಏಯ್,
ಅದೆಲ್ಲ ನಾವು ಕೇಳ್ಬೇಕಾ?
ಯೋಜನೆಯ ಯೋಜನೆ ಬಗ್ಗೆ ಯಾಕೆ ಟೀಕೆ ಮಾಡ್ತೀವಿ?
ಈಗ ಒಂದೇ ಕ್ಲಾರಿಫಿಕ್, ಒಂದ್
ಗ್ಯಾರಂಟಿಯನ್ನ ಸರಿಯಾಗಿ
ಮಾನ್ಯ
ಸೆಕೆಂಡ್
ಅನುಷ್ಠಾನ ಮಾಡ್ಲಿ.
ಸಭಾಧ್ಯಕ್ಷರೇ,
ಉತ್ತರ ಕೊಡ್ತಾ ಇಲ್ಲ.
ಒಂದ್ ಒಂದ್ ಸೆಕೆಂಡ್
ಬೇರೆ ಬೇರೆ ಮಹಾರಾಷ್ಟ್ರ,
ಇಷ್ಟು ಚೆನ್ನಾಗಿರೋ
ಚವಾಣ್, ಒಂದ್ ಸೆಕೆಂಡ್.
ಕರ್ನಾಟಕ ಎಲ್ಲಿ ಹೋಗ್ತೀರಿ?
ಯೋಜನೆನ ಇವರು ಎರಡು ತಿಂಗಳು ವಿಚಾರಕ್ಕೆ ಇಷ್ಟೆಲ್ಲ ಅಬ್ಜೆಕ್ಷನ್ ಮಾಡ್ತಾರೆ ಅಂದ್ರೆ ಇವ್ರಿಗೆ ಕರುಣೆನೇ ಇಲ್ಲಲ್ಲ ಅಂತ ನಂಗೆ ಬೇಜಾರಾಗುತ್ತೆ.
ಆಯ್ತು, ಈಗ ಮಹೇಶ್ ಮಹೇಶ್ ತಂಗ ಈಗ ಎರಡು ತಿಂಗಳ ಚರ್ಚೆ ಇರುವಂತದ್ದು.
ಕರುಣೆ ಇದ್ದವ್ರೆ.
ಅವ್ರು ಹೇಳ್ತಾರೆ ಆಗಸ್ಟ್ ತನಕ ಕೊಟ್ಟಿದ್ದಾರೆ, ಅದರ ಅರ್ಥ ಮಾರ್ಚ್ ಮತ್ತು ಫೆಬ್ರವರಿ ಸೇರಿಸಿ ಕೊಟ್ಟಿದ್ದೇವೆ ಅಂತ ಅರ್ಥ. ನೀವು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಆ ದಾಖಲೆ ಹೋಗಿ ಅವ್ರ ಆಫೀಸಲ್ಲಿ ಕೊಡಿ, ಅವ್ರು ತನಿಖೆ ಎನ್ಕ್ವೈರಿ ಮಾಡಿದನ್ನು ಹೇಳ್ತಾರೆ.
ಅಲ್ಲ ಅಧ್ಯಕ್ಷರೇ, ಈ ಅಧ್ಯಕ್ಷರೇ, ಈ ಸರ್ಕಾರಕ್ಕೆ ಲೆಕ್ಕಕ್ಕೆ ಪಿಟಿ ಮಾಡ್ತಿದ್ರ ಅಂತ ಕಾಣುತ್ತೆ ನನಗೆ.
ಓಕೆ, ಆಯ್ತಪ್ಪ, ಆಯ್ತು, ಮತ್ತೆ don't don't worry.
ಯಾಕಂದ್ರೆ ಮಾರ್ಚ್ ಮತ್ತೆ ಏಪ್ರಿಲ್ ಬಿಟ್ಟು ಮತ್ತೆ ಆಗಸ್ಟಿಗೆ ಹೋಗಿದೆ. ಹಾಗಾಗಿ ಲೆಕ್ಕಕ್ಕೆ ಪಿಟಿ ಮಾಡ್ತಿದ್ರ ಅಂತ ಇವರಿಗೆ.
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಒನ್ ಮಿನಿಟ್, ಒಂದ್ ಲಾಸ್ಟ್ ಒಂದು ಕ್ವಶನ್ ಇದ್ದಾರೆ.
Samruddhi Manju,
ಒಂದು, ಅವ್ರು ಇನ್ನೂ ಕೊಡ್ಲಿಲ್ಲ ಫೆಬ್ರವರಿ ಮಾರ್ಚ್. ನೀವು ಒನ್ ಮಿನಿಟ್ ಸರ್, ನೀವು ಹೇಳಕತ್ತಿದ್ದು ನಾನು ಡಾಕ್ಯುಮೆಂಟ್ಸ್ ಕೊಡ್ತೇನೆ ಅವ್ರಿಗೆ. ಫೆಬ್ರವರಿ ಮಾರ್ಚ್ ಕೊಟ್ಟಿಲ್ಲ ಅಂತ ನಾನು ಡಾಕ್ಯುಮೆಂಟ್ಸ್ ಕೊಡ್ತೇನೆ, ಆಯ್ತಾ? ಅದ್ರ ಕ್ಲಿಯರ್ ಅವ್ರು ಹೇಳ್ತಾರೆ, ತಡಿ ಬಲಣ್ಣ, ಅವ್ರು ಹೇಳಿ ಹೇಳಿದ ಮೇಲೆ ನಾನು ಕ್ಲಾರಿಫಿಕೇಶನ್ ಮಾಡಲಿ. ಎರಡನೇದು, ಈಗೇನು ನಮಗೆ ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರ್ಗೆ ಇನ್ನೂ ಕೊಟ್ಟಿಲ್ಲ. ನನಗೂ ಭಾಳ ಖುಷಿ ಐತಿ, ನೀವು ಒಳ್ಳೆ ಕೆಲಸ ಮಾಡತ್ತೀರಿ, ಮಾಡ್ರಿ, ಆದ್ರೆ ಕೊಟ್ಟ ಮಾತನ್ನ ಸರಿಯಾಗಿ ನಡೆಸ್ಕೊರಿ ಅಂತೇಳಿ.
okay,
ತಿಂಗಳ ತಿಂಗಳ ನಿಮ್ಗೆ ಎರಡು ಸಾವಿರ ರೂಪಾಯಿ ಒಂದನೇ ತಾರೀಕಿಗೆ ಎರಡನೇ ತಾರೀಕಿಗೆ ಬರುತ್ತೆ ಅಂತ ಹೇಳಿದ್ರಲ್ಲ, ಸೆಪ್ಟೆಂಬರ್ ಅಕ್ಟೋಬರ್ ಮೂರು ತಿಂಗಳು ಬಂದಿಲ್ಲ. ಈಗ ಯಾವ ಚುನಾವಣೆನೂ ಬರಂಗಿಲ್ಲ ಸದ್ಯಕ್ಕೆ, ಅಲ್ಲಿ ಮಟ್ಟ ಇಟ್ಕೊಂಡು ಹಾಕಕ್ಕೆ.
ಆಯ್ತು,
ಹಾಗಾಗಿ ಅದನ್ನ ಯಾವ ಟೈಮ್ ಬಾಂಡ್ ಲಿಮಿಟ್ನಾಗ ದುಡ್ಡು ಹಾಕ್ತೀರಿ ಅದನ್ನ ಕ್ಲಾರಿಫಿಕೇಶನ್ ಮಾಡಿ.
ಓಕೆ, ಈಗ ಅವರು ಓಕೆ. ಸಮೃದ್ಧಿ ಮಂಜುನಾಥ್ ಉತ್ತರ ನಾಳೆ ಬರ್ತದೆ.